ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ವಿದ್ಯಾತೀರ್ಥಂ ವಿವೇಕಿನಾಂ ಅಜ್ಞಾನಾಂ ಜಾಹ್ನವೀತೀರ್ಥಂ ಸರ್ವೇಷಾಂ ಸುಖದಂ ತೀರ್ಥಂ ಶಿವಾನಂದಭಾರತೀತೀರ್ಥಂ. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಜಗದ್ವಂದ್ಯ ಜಗದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ತತ್ಸ್ವರೂಪರೇ ಆಗಿರುವ ಮೌನಯೋಗಿ ಸ್ಥಿತಪ್ರಜ್ಞ ಬ್ರಹ್ಮವಿದ್ವರಿಷ್ಠ ಗುರುನಾಥಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಕಾರ್ಯಕ್ಕೆ ಕಾರಣೀಭೂತರಾಗಿರುವ ಜಗದ್ಗುರು ಸಿದ್ಧಾರೂಢರ ಕರಕಮಲ ಸಂಜಾತರಾದ ಸ್ಥಿತಪ್ರಜ್ಞ ಬ್ರಹ್ಮಲೀನ ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಜಗದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ 53ನೇ ವರ್ಷದ ಪುಣ್ಯಾರಾಧನಾ ಹಾಗೂ 190ನೇ ಸತ್ಸಂಗ ಕಾರ್ಯಕ್ರಮ ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿರುವ ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರಿಗಳಿಗೆ ಪಡಮಟ್ಟು, ಅದೇ ರೀತಿಯಾಗಿ ಇಂದಿನ ಈ ಬ್ರಹ್ಮಸಭೆಯ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾದ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಶಿವಾದ್ವೈತ ತತ್ವ ವಿಭೂಷಣ ವೇದಾಂತವಾಗೀಶ ಗೀತೋತ್ತಮಾಚಾರ್ಯರೆಂದೇ ಪ್ರಖ್ಯಾತರಾಗಿರುವ ಶಿವಕುಮಾರ ಅಪ್ಪಂಗಳವರ ಅಡಿದಾವರಿಗಳಿಗೆ ವಂದಿಸುತ್ತಾ, ಅವರಿವರೆನ್ನದೇ ಬ್ರಹ್ಮಸಭೆಯಲ್ಲಿ ಉಪಸ್ಥಿತರಿರುವ ಸಕಲ ಪೂಜ್ಯರ ಹಾಗೂ ಮಾತಾಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಮಹಾತ್ಮರ ಉಪದೇಶಾಮೃತವನಾಲಿಸಿ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕೃತಾರ್ಥ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಇಂದಿನ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೂ ಎಲ್ಲ ಪೂಜ್ಯರು ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯೊಳಗಿನ ಜ್ಞಾನ ಪ್ರತಿಪಾದನ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಿಳಿಯಪಡಿಸ್ತಾ ಬಂದರು. ಅದೇನು ಅಂದ್ರೆ, ಗುರುವೇ ನಿಮ್ಮಯ ಕರ್ಣದೋಳೆನ್ನ ತತ್ವದಿರವನರಿತು ನಿತ್ಯ ಸುಖಿಯಾದೆ. ಇಲ್ಲಿ ಶಿಷ್ಯನಾದಂಥವನು, ಸಶಿಷ್ಯನಾದಂಥವನು ಆನಂದದ ಆವಿರ್ಭಾವವನ್ನು, ತನ್ನ ಉದ್ಗಾರವನ್ನು ಅಥವಾ ಉಪಕಾರ ಸ್ಮರಣೆಯನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಮೊದಲು ನಾವೆಲ್ಲರೂ ಕೂಡ ಗುರು ಸನ್ನಿಧಿಗೆ ಹೋಗಿ ಗುರು ಸೇವಾದಿಗಳನ್ನು ಮಾಡಿ ಆ ಸದ್ಗುರುನಾಥನ ಕೃಪೆಗೆ ಪಾತ್ರರಾಗಿ ನಮ್ಮ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕಿಂತ ಮೊದಲು ಏನಂತ ತಿಳ್ಕೊಂಡಿರ್ತೀವಿ ಅಂತಂದ್ರೆ, ನಾನು ಈ ದೇಹವುಳ್ಳವನು, ನಾನು ಸುಖಿ, ನಾನು ದುಃಖಿ ಅಂತಕ್ಕಂಥ ಭಾವ ಇರ್ತದೆ. ಯಾವಾಗ ನಾವು ಗುರು ಸನ್ನಿಧಿಗೆ ಹೋಗಿ ಆ ಸದ್ಗುರುನಾಥನ ಕೃಪೆಗೆ ನಾವು ಪಾತ್ರರಾದ್ವಿ ಅಂತಂದ್ರೆ ಆ ಗುರುನಾಥ ಏನು ಮಾಡ್ತಾನೋ ಅಂತಂದ್ರೆ, ನೀನು ದುಃಖಿ ಅಲ್ಲ, ನೀನು ಅಜ್ಞಾನಿ ಅಲ್ಲ, ನೀನು ಸದ್ರೂಪನಿದ್ದಿ, ನೀನು ಚಿದ್ರೂಪನಿದ್ದಿ, ನೀನು ಆನಂದ ಸ್ವರೂಪನಿದ್ದಿ, ನೀನು ನಿತ್ಯ ಸ್ವರೂಪನಿದ್ದಿ, ನೀನು ಪರಿಪೂರ್ಣನಿದ್ದಿ ಅಂತ ಹೇಳಿ ಈ ರೀತಿಯಾಗಿ ಆ ಸದ್ಗುರುನಾಥನು ಅಧಿಕಾರಿಯಾಗಿರ್ತಕ್ಕಂಥ ಶಿಷ್ಯನಿಗೆ ಉಪಕಾರವನ್ನು ಮಾಡ್ತಾನೆ. ಈ ಸ್ವರೂಪ ನಮಗೆ ತಿಳಿಬೇಕಾಗಿತ್ತು ಅಂತಂದ್ರೆ ಇದು ಯಾರ ಕೃಪೆಯಿಂದ ತಿಳಿತಿದೆ ಅಂದ್ರೆ ಸದ್ಗುರುನಾಥನ ಕೃಪೆಯಿಂದಲೇ ತಿಳಿತಿದೆ ವಿನಃ ಬೇರೆ ಯಾರಿಂದಲೂ ಕೂಡ ನಮಗೆ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಈ ಭವನದಿಯನ್ನು ಆ ಸದ್ಗುರುನಾಥನೇ ದಾಟಿಸ್ತಾನ. ಗುರುಬಿನ ಭವನದಿ ತರೈನ ಕೋಯಿ ಜೋ ಶಂಕರ ವಿರಂಚಿ ಸಮಹೋಯಿ ಅಂತ ಹೇಳಿದ್ದಾರೆ. ಆ ಸದ್ಗುರುನಾಥ ಒಬ್ಬನನ್ನು ಬಿಟ್ಟು ಈ ಲೋಕದಲ್ಲಿ ನಮ್ಮ ಅಜ್ಞಾನ ಅಂಧಕಾರವನ್ನು ಕಳೆದು ನಮ್ಮ ಸ್ವಸ್ವರೂಪದ ಸಾಕ್ಷಾತ್ಕಾರ ಮಾಡಿಕೊಡುವಂಥ ಶಕ್ತಿ ಲೋಕದಲ್ಲಿ ಯಾರಾದರೂ ಇದ್ರೆ ಅದು ಸದ್ಗುರುನಾಥನಿಗೆ ಒಬ್ಬನಿಗೆ ಮಾತ್ರ. ಅದಕ್ಕೆ ಆ ಗುರುವಿನ ಕೃಪಾ ಇಲ್ಲದ ಈ ಭವನದಿ ಅಥವಾ ಸಂಸಾರ ಅಜ್ಞಾನವನ್ನು ಕಳೆದುಕೊಳ್ಳಲಿಕ್ಕಾಗಲ್ಲ. ಅದಕ್ಕೆ ಶರಣರು ಏನು ಹೇಳಿದರು ಅಂತಂದ್ರೆ, ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಮಾಯಾ ಪ್ರಪಂಚ ಬಿಟ್ಟಿತ್ತು, ಹುಟ್ಟರಿತು ಹೋಯಿತ್ತು, ನೆಟ್ಟನೆ ಗುರುಪಾದವ ಮುಟ್ಟಿ ಭವಗೆಟ್ಟೆನು ಕಾಣ ರಾಮನಾಥ ಅಂತ ಹೇಳಿದರು. ಆ ಸದ್ಗುರುನಾಥನ ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು. ಈ ಸಂಸಾರದಲ್ಲ, ಸಂಸಾರ ಅಂತಂದ್ರೆ ಈ ಪರಿವಾರಕ್ಕೆ ಸಂಸಾರ ಅಂತ ಸಾಮಾನ್ಯ ಅರ್ಥ, ಈ ಸಂಸಾರ ಅಲ್ಲ. ಶಾಸ್ತ್ರದಲ್ಲಿ ಶಂಕರ ಭಗವತ್ಪಾದರು ಹೇಳಿದರು, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಕಲು ದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಯಾವುದಕ್ಕೆ ಸಂಸಾರ ಅಂತ ಕರಿತಾರೋ ಅಂತಂದ್ರೆ ಪುನಃ ಪುನಃ ಹುಟ್ಟುವುದು, ಪುನಃ ಪುನಃ ಸಾಯುವುದು. ಈ ಭವಕ್ಕೆ ಬರೋದಲ್ಲ, ಈ ಹುಟ್ಟು ಸಾವುಗಳಿಂದ ನಾವು ದಾಟಿ ನಿತ್ಯ ಸುಖಿಗಳಾಗಬೇಕಾಗಿತ್ತು ಅಂತಂದ್ರೆ ಅದು ಸದ್ಗುರುನಾಥನ ಕೃಪೆಯಿಂದಲೇ ಸಾಧ್ಯದ. ಅದಕ್ಕೆ ಇನ್ನೊಂದು ಕಡೆ ಹೇಳಿದರು, ದುರ್ಲಭೋ ವಿಷಯತ್ಯಾಗ ದುರ್ಲಭಂ ತತ್ವದರ್ಶನಂ ದುರ್ಲಭ ಸಹಜಾವಸ್ಥಾ ಸದ್ಗುರು ಕರುಣಾಂ ವಿನಾ ಅಂತ ಉಪನಿಷತ್ತಿನಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ದುರ್ಲಭೋ ವಿಷಯತ್ಯಾಗ, ನಾವು ಈ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥ ಪಂಚ ವಿಷಯಗಳಲ್ಲಿ ನಮ್ಮ ಮನಸ್ಸು ಆಸಕ್ತಾಗಿ ಅದೇ ಸತ್ಯ ಅಂತ ತಿಳ್ಕೊಂಡಿದ್ದೀವಲ್ಲ, ಈ ವಿಷಯಾದಿಗಳಲ್ಲಿ ಇರ್ತಕ್ಕಂಥ ಸತ್ಯತ್ವ ಬುದ್ಧಿ ಹೋಗಬೇಕಾಗಿತ್ತು ಅಂದ್ರೆ ಅದು ಯಾರಿಂದ ಹೋಗ್ತದಂದ್ರೆ ಗುರುಕೃಪಾ ಆಯಿತು ಅಂತಂದ್ರೆ ಈ ವಿಷಯಾದಿಗಳಲ್ಲಿರ್ತಕ್ಕಂಥ ಸತ್ಯತ್ವ ಬುದ್ಧಿ ಹೋಗ್ತದ. ಆಮೇಲೆ ಹೇಳಿದರು ದುರ್ಲಭಂ ತತ್ವದರ್ಶನಂ. ಇನ್ನು ತತ್ವ ಅಂತಂದ್ರೆ ಯಾಥಾರ್ಥೇ ಬ್ರಹ್ಮಣಿ ತತ್ವಂ. ಅಮರಕೋಶದಲ್ಲಿ ತತ್ವ ಅಂದ್ರೆ ಎದಕ್ಕನ್ನಬೇಕು ಅಂತಂದ್ರೆ ಪರಬ್ರಹ್ಮ ವಸ್ತು ಏನದಲ್ಲ, ಆ ಪರಬ್ರಹ್ಮ ವಸ್ತುವಿಗೆ ತತ್ವ ತತ್ವ ಅಂತ ಕರಿತಾರೆ. ಅದನ್ನು ಇಲ್ಲಿ ತತ್ವದಿರವನರಿತು ನಮ್ಮ ಸ್ವಸ್ವರೂಪದ ಇರುವು ಆಗಬೇಕಾಗಿತ್ತು ಅಂತಂದ್ರೆ ಆ ಗುರು ಕರುಣ ಆಗಬೇಕು. ದುರ್ಲಭಂ ತತ್ವದರ್ಶನಂ. ನಮಗೇನೋ ತತ್ವದರ್ಶನ ಆಯಿತು, ಸ್ಥಿತಿ ಬರಬೇಕಲ್ಲ, ಆ ಸ್ಥಿತಿ ಬರಬೇಕಾದ್ರೂ ಗುರುವಿನ ಕೃಪಾ ಬೇಕು. ದುರ್ಲಭ ಸಹಜಾವಸ್ಥಾ. ಇನ್ನು ಸಹಜವಾಗಿ ನಮ್ಮ ಮತಿ, ನಮ್ಮ ಬುದ್ಧಿ ನಮ್ಮ ಸ್ವರೂಪದಲ್ಲಿ ನೆಲೆ ನಿಲ್ಲಬೇಕಾಗಿತ್ತು ಅಂದ್ರೆ ಅದಕ್ಕೂ ಏನು ಬೇಕು? ಗುರುವಿನ ಕೃಪೆಯೇ ಬೇಕು. ಇವೆಲ್ಲವೂ ಸದ್ಗುರು ಕರುಣಾಂವಿನ, ಗುರುವಿನ ಕೃಪಾ ಇಲ್ಲದ ಗುರು ಕೃಪಾಹಿ ಕೇವಲಂ, ಗುರು ಕೃಪಾಹಿ ಕೇವಲಂ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಎಲ್ಲದಕ್ಕೂ ಗುರು ಕೃಪಾ ಬೇಕು. ಗುರು ಕೃಪಾ ಇಲ್ಲದಿದ್ರೆ ಅದಕ್ಕೆ ಇನ್ನೊಂದು ಕಡೆ ಹೇಳ್ಕೊಂಡು ಬಂದ್ರು. ಏನು ಹೇಳಿದರು ಅಂದ್ರೆ, ಪರುಷ ಕಬ್ಬಿಣ ಸೋಂಕಿದಾಗಲೇ ತ್ವರಿತದಲ್ಲಿ ಹೇಮಾಗಿ ನಿಲ್ವದು ಗುರುಕೃಪಾಕರ ಜೀವ ಬ್ರಹ್ಮಾದ ಅಂತ ಇನ್ನೊಂದು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ಹೇಗೆ ಒಂದು ಕಬ್ಬಿಣ ಅದಲ್ಲ, ಆ ಕಬ್ಬಿಣದ ತುಂಡಿಗೆ ಪರುಷಮಣಿ ಸ್ಪರ್ಶ ಮಾಡಿಬಿಟ್ರೆ ಅದು ಏನಾಗ್ತದಂದ್ರೆ ಬಂಗಾರ ಆಗ್ತದೆ. ಹಂಗೆ ಜೀವನಾದಂಥವನು ಕೂಡ ಪರಬ್ರಹ್ಮ ಸ್ವರೂಪನಾಗಬೇಕಾಗಿತ್ತು ಅಂದ್ರೆ ಅವನು ಗುರು ಕರುಣೆ ಆಯಿತು ಅಂತಂದ್ರೆ ಪರಬ್ರಹ್ಮ ಸ್ವರೂಪನೇ ಆಗ್ತಾನ. ಅದಕ್ಕೆ ಎಲ್ಲದಕ್ಕೂ ಕೂಡ ಗುರುಕೃಪಾ ಬೇಕು. ಗುರುಗೀತೆಯಲ್ಲಿ ಹೇಳ್ಕೊಂಡು ಬಂದಿದ್ದಾರೆ, ಸ್ವರ್ಗಂ ವಾ ಧನಂ ವಾ ಧಾನ್ಯಂ ವಾ ವಿದ್ಯಾ ಪುತ್ರ ಸುಖಾನಿ ಚ ಗುರೋರಿತ್ಯನುರೋಧೇನ ನ ಕಿಂಚಿದಪಿ ದುರ್ಲಭಂ. ಯಾವ ಪುಣ್ಯಾತ್ಮನಿಗೆ ಗುರುಕೃಪಾ ಆಗ್ತದಲ್ಲ, ಆ ಗುರುಕೃಪಾದ ಪುಣ್ಯಾತ್ಮನಿಗೆ ಈ ಮೂರು ಲೋಕದಲ್ಲಿ ದುರ್ಲಭ ಅಂತಕ್ಕಂಥ ವಸ್ತುವೇ ಇಲ್ಲ ಅಂತ. ನ ಕಿಂಚಿತಪಿ ದುರ್ಲಭಂ. ಆದ್ರೆ ಗುರುಕೃಪಾ ಸುಮ್ಮನೆ ಆಗೋದಿಲ್ಲ. ಗುರುಕೃಪಾ ಲೋಕದಲ್ಲಿ ಒಬ್ಬ ವ್ಯಕ್ತಿ ನಮಗೆ ಒಲಿಬೇಕಾದ್ರೆ ಅವನ ಹಿಂದೆ ಬೀಳ್ತೀವಿ, ನಾವು ಹೇಳಿದ್ದೆಲ್ಲ ಕೆಲಸ ಮಾಡ್ತೀವಿ ಒಬ್ಬ ವ್ಯಕ್ತಿ ಒಲಿಬೇಕಾದ್ರೆ. ಇನ್ನು ಸದ್ಗುರುನಾಥ ಒಲಿಬೇಕಾಗಿತ್ತು ಅಂತಂದ್ರೆ ಆ ಸದ್ಗುರುನಾಥ ಸೇವೆಯಿಂದ ಒಲಿತಾನ. ಆ ಗುರುವಿನ ಕೃಪೆ ಒಲುಮೆ ನಮಗಾಯಿತು ಅಂದ್ರೆ ಏನೇನು ಪ್ರಾಪ್ತಿ ಆಗ್ತದಂತ ಹೇಳಿದರು. ಸಕಾಮಿ ಮತ್ತು ನಿಷ್ಕಾಮಿ ಅಂತ 99% ಎಲ್ಲ ಸಕಾಮಿ ಭಕ್ತರದೀವಿ ನಾವೆಲ್ಲ, ಗುರುಗಳ ಹತ್ರ, ಪರಮಾತ್ಮನ ಹತ್ರ. ಯಾಕಂದ್ರೆ ಸಂಸಾರ ತಾಪತ್ರಯಗಳಲ್ಲಿ ದುಃಖಗಳು ಬರ್ತಾವು. ಗುರು ಅಂದ್ರೆ ಭೋಗ ಮೋಕ್ಷ ಪ್ರದಾತಾರಂ. ಗುರು ಏನು ಹೆಂಗದಾನು ಅಂತಂದ್ರೆ ಭೋಗವನ್ನು ಕೊಡ್ತಾನ, ಮೋಕ್ಷವನ್ನು ಕೊಡ್ತಾನ. ಸಕಾಮಿ ಭಕ್ತರು ಬಂದಿದ್ರು ಅಂತಂದ್ರೆ ಅವರಿಗೆ ಸ್ವರ್ಗಂ ವಾ ಧನಂ ವಾ ಧಾನ್ಯಂ ವಾ. ಸಿದ್ಧಾರೂಢರ ಚರಿತ್ರೆಯಲ್ಲಿ ನಾವೆಲ್ಲ ಕೇಳ್ಕೊಂಡು ಬಂದಿದ್ದೇವೆ. ಬಸವಣ್ಣಪ್ಪ ಎಷ್ಟು ಬಡತನದಿಂದ ಬಳಲ್ತಾ ಇದ್ದ, ಸಿದ್ಧಾರೂಢರ ಕೃಪೆಯಿಂದ ಅವನಿಗೆ ಸಂಪತ್ತು ಬಂತು. ಧನಂ ವಾ ಧಾನ್ಯಂ ವಾ. ಇನ್ನು ಹುಲಕೋಟಿ ಓದುಗೌಡ್ರು ಅಂತ ಹೇಳಿ ಸಿದ್ಧಾರೂಢರ ಪರಮ ಶಿಷ್ಯರು, ದೊಡ್ಡ ಬಡತನ. ಸಿದ್ಧಾರೂಢರ ಕೃಪೆಯಿಂದ ಅವ್ರಿಗೇನಾಯಿತು ಅಂತಂದ್ರೆ ಸಿದ್ಧಾರೂಢರ ಆಶೀರ್ವಾದ ಮಾಡಿದರು. ಅವರ ಹೊಲ ಅಂತಕ್ಕಂಥದ್ದು ಭಾಳ ಚೆನ್ನಾಗಿ ಬೆಳೆದು ದೊಡ್ಡ ಶ್ರೀಮಂತರಾದರು ಸಿದ್ಧಾರೂಢರ ಕೃಪೆಯಿಂದ. ಧನಂ ವಾ ಧಾನ್ಯಂ ವಾ ವಿದ್ಯಾ ಪುತ್ರ ಸುಖಾನಿ ಚ. ಆಮೇಲೆ ದಾನವ್ವಗ ಮಕ್ಕಳಿರಲಿಲ್ಲ. ಸಿದ್ಧಾರೂಢರ ಆಶೀರ್ವಾದ ಅದು 11 ಮಕ್ಕಳಾದವು ಆಕಿಗೆ. ಅವಾಗ ಸಿದ್ಧಾರೂಢ ಅಪ್ಪನ ಹತ್ರ ಬಂದು ಕೇಳಿದ್ಲಿಯಪ್ಪ, ಈ ಮಕ್ಕಳು ಸಾಕು ಸಾಕು ಮಾಡು ಅಂದಾಗ ಸಿದ್ಧಾರೂಢರು ಹಂಗಾಗಲ್ವಾ ಅಂತಂದರು. ಸ್ವರ್ಗಂ ವಾ ಧನಂ ವಾ ಧಾನ್ಯಂ ವಾ ವಿದ್ಯಾ ಪುತ್ರ ಸುಖಾನಿ ಚ. ಇನ್ನು ನಿಷ್ಕಾಮಿ ಭಕ್ತರು ಮುಮುಕ್ಷುಗಳಿಗೆ ಜ್ಞಾನವನ್ನು ಕೊಡ್ತಾರೆ. ಕಬೀರದಾಸರು, ನಿರ್ವಾಣಪ್ಪ ಇವರೆಲ್ಲರೂ ಸಿದ್ಧಾರೂಢರ ಕೃಪೆಯಿಂದ ಜ್ಞಾನವನ್ನು ಪಡೆದುಕೊಂಡು ತಮ್ಮ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದಾರೆ ಪುಣ್ಯಾತ್ಮರೇ. ಹಂಗೆ ನಾವು ಕೂಡ ಆ ಸದ್ಗುರುನಾಥನ ಕೃಪಾ ಆಯಿತು ಅಂತಂದ್ರೆ ಆ ತತ್ವವನ್ನು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ನಿತ್ಯ ಸುಖಿಗಳಾಗ್ತೇವೆ. ಅಂಥ ಸದ್ಬುದ್ಧಿಯನ್ನು ಸದ್ಗುರುದೇವ ನಮ್ಮ ನಿಮ್ಮೆಲ್ಲರೂ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ನನ್ನ ವಾಕ್ಯ.